ಹಾಯ್, ಹಲೋ ಆ್ಯಂಡ್ ನಮಸ್ಕಾರ. ನಾನು Priya Poojary. Welcome to the channel. ಇದು ಸ್ಯಾಟರ್ಡೇ ಮಾರ್ನಿಂಗ್. ನನ್ನನ್ನು ಮಾತಾಡ್ಸೋಕೆ ಯಾರೋ ಒಬ್ರು ಬಂದಿರ್ಕಣಿ. ಸೊ ಹಾರಿ ಹೊರವರು. ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆದ ಕೂಡಲೇ ಮಾಯ್ಶ್ಚರೈಸರ್ ಹಾಕೋದೊಂದು ಡೈಲಿ ರುಟೀನ್. ಮತ್ತು ಇವತ್ತು ಎಂತೆಲ್ಲ ಕೆಲಸ ಮಾಡೋದು ಅಂತೆಲ್ಲ ಯೋಚನೆ ಮಾಡ್ಕೊಂಡು, ಸ್ಯಾಟರ್ಡೆ ಸ್ವಲ್ಪ ಲೇಟ್ ಏಳೋದ್ರಿಂದ ಸ್ವಲ್ಪ ಲೇಸಿ ಇದ್ದೇ ಇರುತ್ತೆ. ಹಾಗೆ ನಮ್ಮನ್ನು ನಾವೇ ಚಂದ ಅಂತ ಅಂದ್ಕೊಂಡು ಅಲ್ಲಿಂದ ಹೊರಟದ್ದು ಅಡುಗೆ ಮನೆಗೆ. ಬೆಳಿಗ್ಗೆ ಬೇಗ ಎಂಥ ತಿಂಡಿ ಮಾಡೋದಂತ ಯೋಚನೆ ಮಾಡಿ ಆಮೇಲೆ ನಾವು ಮಾನ್ಕರುಂಡೆ ಮಾಡೋದು ಕಣಿ. ಮನಿ ಕಾಂಬ ನಮ್ಮ ಮಾನ್ಕರುಂಡೆ ಬಂದಿತ್ತ ಎಂತ ಅಂತ. ವಾ ವಾ ವಾ, ಊರು ಬದಿ ಊರು ಬದಿ ನೆನಪಾತಿತ್ತು. ಸೊ ಅಮ್ಮ ಹೀಗೆಲ್ಲ ಮಾಡಿ ಕೊಡ್ತಿದ್ದೀರಿ. ಈಗ ನಾವೇ ಮಾಡ್ಕೊಂಬಷ್ಟು ದೊಡ್ಡವರಾಯ್ತು. ಚಲೋ ತೋತಿತ್ತಲ್ಲ, ಬೆಂದಿತ್ತು ಆಗನೇ ಕಂಡೆ. ತಿಂಡಿ ಎಲ್ಲ ತಿನ್ಕೊಂಡು ನಾವು ಸ್ಟಾರ್ಟ್ ಮಾಡ್ತು ಮನೆ ಕೆಲಸ. ಮನೆ ಕ್ಲೀನಿಂಗ್ ಅಂದರೆ ಮಸ್ತ್ ಇರುತ್ತೆ. ನಾವು ಎವ್ರಿ ಡೇನೂ ಸ್ವಲ್ಪ ಲೈಟ್ ಲೈಟಾಗಿ ಕ್ಲೀನ್ ಮಾಡ್ಕೊಂತಿರೋದು. ಬಟ್ ಸ್ಯಾಟರ್ಡೇ ಬಂದರೆ ಫುಲ್ ಡೀಪಾಗಿ ಮನೆ ಕ್ಲೀನ್ ಮಾಡ್ಕೊಳಕ್ಕಾತು. ಸ್ಯಾಟರ್ಡೆ ಸ್ಯಾಟರ್ಡೆ ಬಗ್ಗಿ ಮನೆ ಒರೆಸುವ ಅಂಬು ಚಾಲೆಂಜ್ ತಗೊಂಡಿದೆ ಕಣಿ ಇತ್ತೀಚೆಗೆ. ಎಂತಕ್ಕಂದರೆ ಬರೀ ಕೂತ್ಕ ಕೆಲಸ ಮಾಡಿ ಕೆಲಸ ಮಾಡಿ ನಾವು ಸ್ವಲ್ಪ ಹಿಂಗೆ ಹಾರ್ಡ್ ವರ್ಕ್ ಎಲ್ಲ ಮಾಡೋದು ಕಡಿಮೆ ಆಯ್ತು. ಯಾವತ್ತಿದ್ರೂ ಮಾಪ್ ಹಿಡ್ಕೊಂಡು ಒರೆಸ್ತಾ ಇರುತ್ತೆ. ಹಾಗಾಗಿ ಸೊ ಸ್ಯಾಟರ್ಡೆ ಸ್ವಲ್ಪ ಮನೇನ ಕೈಯಂಗೆ ಹಿಂಗೆ ಕ್ಲೀನಾಗಿ ಒರೆಸ್ಕೊಂಬ, ಹಾಗೆ ಮನೆಯೂ ಕ್ಲೀನ್ ಆಯ್ತು, ನಮಗೂ ಎಕ್ಸಸೈಸ್ ಮಾಡ್ದಂಗೆ ಆತ್ತಲ್ದ. ಕ್ಲೀನಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಲೇಸಿ ಫೀಲ್ ಆಗ್ತಿರುತ್ತೆ, ಅಬ್ಬಾ ಕ್ಲೀನ್ ಮಾಡ್ಕಲ್ಲ ಇಷ್ಟು ಕೆಲಸ ಇತ್ತಲ್ಲ ಅಂತ. ಬಟ್ ಒಂದ್ಸತಿ ಕೆಲಸ ಸ್ಟಾರ್ಟ್ ಮಾಡ್ರ ಮೇಲೆ ನಿಲ್ಸೋಕೆ ಮನಸ್ಸೇ ಆತಿಲ್ಲ. ಎಲ್ಲ ಕಡೆ ಸಿಕ್ಕಿದ ಕಡೆ ಎಲ್ಲ ಕ್ಲೀನ್ ಮಾಡಿ ಬಿಡುವ ಅಂತ ಅನ್ಸುತ್ತೆ. ಬಟ್ ವೀಕ್ಲಿ ಒಂದ್ಸತಿ ಹಿಂಗೆಲ್ಲ ಒರೆಸಿ ಇಟ್ಕೊಂಡ್ರೆ ನೀಟಾಗಿರುತ್ತೆ. ಯಾಕಂದರೆ ಫುಲ್ ವೀಕ್ ನಾವು ಬ್ಯುಸಿ ಇರೋದು ಕೆಲಸದಂಗೆ. ಸ್ಯಾಟರ್ಡೆ ಸಂಡೇ ಫ್ರೀ ಇದ್ದಾಗಳಿಗೆ ಹಿಂಗೆಲ್ಲ ಕೆಲಸ ಮಾಡ್ಕೊಬಿಟ್ರೆ ಮುಗ್ದು ಹೊತ್ತು ಕಣಿ, ಮನೆಯೂ ನೀಟಾಗಿರುತ್ತೆ. ಇವತ್ತು ಸ್ಪೆಷಲಾಗಿ ಎಗ್ ಬಿರಿಯಾನಿ ಮಾಡುವ ಅಂತ ಮನ್ಸಾಯ್ತು ನನಗೆ. ಫಸ್ಟಿಗೆ ನಮ್ಗೆ ಎಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನಮ್ಗೆ ಅಡುಗೆ ಮಾಡೋಕೆ ಈಸಿ ಆಯ್ತು. ರೈಸ್ ಆಗಿರ್ಲಕ್ಕ, ಎಗ್ ಆಗಿರ್ಲಕ್ಕ, ಹಾಗೆ ಟೊಮೆಟೊ ಗ್ರೈಂಡ್ ಮಾಡ್ಕೊಂಡು ಆನಿಯನ್ ಎಗ್ಗೆಲ್ಲ ಫಸ್ಟಿಗೆ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡ್ರೆ ಈಸಿ ಆಯ್ತು ಅಡುಗೆ ಮಾಡೋಕ್ಕೆ. ಸೊ ನಾನು ಯಾವತ್ತೂ ಹೀಗೆ ನನಗೆಂತೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅದನ್ನು ಫಸ್ಟಿಗೆ ನಾನು ಫ್ರೈ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ತೆ. ಆಗಳಿಕೆ ನನಗೆ ಅಡುಗೆ ಮಾಡೋದು ಮೆಸ್ಸ ಫೀಲ್ ಆತಿಲ್ಲ, ನಂಗೆ ಕನ್ಫ್ಯೂಷನ್ ಆತಿಲ್ಲ, ಮರ್ತು ಹೋಗೋದು ಫೀಲ್ ಆತಿಲ್ಲ. ಇಲ್ಲಾಂದರೆ ಮಧ್ಯೆ ಮಧ್ಯೆ ನಂಗೆ ಮರ್ತು ಹೋದಂಗೆ ಆತು, ಯಾವ ಇಂಗ್ರೀಡಿಯೆಂಟ್ಸ್ನ ಹಾಕಿತ್ತು ಅಥವಾ ಹಾಕಲ್ಲ ಅಂಬುದೇ ನೆನಪು ಹೋತು ಕಣಿ. ಸೊ ನಂದು ಮಸಾಲ ಬೇಯ್ತಾ ಬಂದಿತ್ತು, ಅದಕ್ಕೆ ನಾನು ಎಗ್ನ ಆ್ಯಡ್ ಮಾಡಿ ಕೊನೆಗೆ ರೈಸ್ ಎಲ್ಲ ಡ್ರೆಸ್ಸಿಂಗ್ ಮಾಡಿ ಹಾಗೆ ಫ್ರೈ ಮಾಡಿಟ್ಟಿದ್ದ ಆನಿಯನ್ ಆಗಿರ್ಲಕ್ಕ, ಹಾಗೆ ಡ್ರೈ ಫ್ರೂಟ್ಸ್ ಆಗಿರ್ಲಕ್ಕೆಲ್ಲ ಮಿಕ್ಸ್ ಮಾಡಿದೆ. ಆಮೇಲೆ ನಾನು ಕಲರ್ ಹಾಕೋಕೆ ಹೋತಿಲ್ಲ, ಕೇಸರಿ ಮಿಲ್ಕಂಗೆ ಆ್ಯಡ್ ಮಾಡಿ ಇಟ್ಟಿದ್ರೆ ಸ್ವಲ್ಪ ಕಲರ್ ಬಿಡುತ್ತೆ. ನಂಗೆ ಮಾಮಿ ಹೇಳಿಕೊಟ್ಟು ಟ್ರಿಕ್ಸ್ ಲೈಕ್ ಆತು ಮಾತ್ರ ಅದು ಕೂಡ. ಹಾಗೆ ಸ್ವಲ್ಪ ಗೀ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಮೇಲ್ಗಡೆ ಹಾಕಿ ಸ್ವಲ್ಪ ಲೋ ಫ್ಲೇಮಲ್ಲ ದಮ್ ಕೊಟ್ಟಂಗೆ ಮಾಡೋದು. ಅದನ್ನು ಮುಚ್ಚಿಟ್ರೆ ಮುಗೀತು, ನಮ್ಮ ಬಿರಿಯಾನಿ ರೆಡಿ ಆಯ್ತು. ಅಡುಗೆ ಎಲ್ಲ ಆದಮೇಲೆ ಆಬ್ವಿಯಸ್ಲಿ ನಾನು ಗಿರಿಗೆ ವೆಯ್ಟ್ ಮಾಡೋದು, ಏಗಳಿಗೆ ಬರ್ತಾರೆ ನಾವು ಏಗಳಿಗೆ ತಿನ್ಬೋದು ಅಂತ. ಸೊ ಕಾಣಿ ನನ್ನ ಮನೆಯೆಲ್ಲ ಫುಲ್ ರೆಡಿ ಆಯಿತು, ಕ್ಲೀನಿಂಗ್ ಕ್ಲೀನಿಂಗ್ ಎಲ್ಲ ಆಗಿ ಮುಗಿಸಿ ಆರಾಮಾಗಿ ಕುತ್ಕೊಂಡದ್ದು.
ಕಾಂಬಕ್ಕೂ ಖುಷಿ ಆಯ್ತು ಕ್ಲೀನ್ ಆದ್ಮೇಲಲ್ಲ. ಯಾರದು? Welcome welcome. ಪರಿಮಳ ಬತ್ತಿತ್ತ?
ಹೌದು, ಎಂತದು?
ಎಂತ ಪರಿಮಳ ಬತ್ತಿತ್ತ?
ಎಂತದೋ ಬಿರಿಯಾನಿ ಬಿರಿಯಾನಿ ಮಾಡಿದೇನೋ ಮತ್ತೆಂತ.
ಲೈಕ್ ಬತ್ತಿತ್ತಾ?
ಹೌದು, ಒಳ್ಳೆ ಬತ್ತಿತ್ತು.
ಓವರ್ ಆಕ್ಟಿಂಗ್ ಮಾಡೋಕೆ ಯಾರು ಹೇಳಿಕೊಟ್ಟದ್ದು ನಿಮಗೆ? ಒಳ್ಳೆ ಪರಿಮಳ ಬತ್ತಿತ್ತಾ?
ಹೌದು.
ತಿನ್ಕ್ ತಿನ್ಕ ಅನ್ಸ್ತಿತ್ತಾ?
ಹೌದು, ತಿಂದು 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 ಅಂತ ಅನ್ಸಿತ್ತು.
ಎಷ್ಟು ತಿಂಬುದೀಗ? ನಿಮ್ಮ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ವಿಡಿಯೋ ಮಾಡ್ತೀನಿ. ವಾ ವಾ ವಾ, ಸಿ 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 ಸಿ. ತಿನ್ ತಿನ್ಕ ಅನ್ಸ್ತಿತ್ತಾ? ಎಲ್ಲಿ ಅಡುಗೆ ಮನೆಗೆ ಹಬ್ಬ ಅನ್ಸ್ತಿತ್ತಾ?
ಹೌದೌದು, ಎಳಿತಿತ್ತು, ಸ್ಮೆಲ್ ಎಳಿತಿತ್ತು ಅದು ಹಿಂಗೆ.
ಹ್ಞೂ
ಅರೋಮ ಅರೋಮ.
ಹ್ಞೂ ನಮ್ ಕೊಡು ಬರ್ತಿಲ್ಲ ನಮಗೆ.
ಇಂಚ
ಹಾಂ, ಹೆಂಗೆ ಕೊಡೋದೆಲ್ಲ ಗೊತ್ತು ನನಗೆ, ಬಟ್ ನಾವು ಸುಮ್ಮನೆ ದಮ್ ಕೊಡು.
ತೀರ್ಥ ಕಾವಲಿ ದೀವಳಿ ತೀರ್ಥ ಕಾವಲಿ ದೀವಳಿ.
ಕಳ್ಳರು ಕಣಂಗೆ ಮಾಡೋದು ಎಂತಕ್ಕೆ?
ನಾವು ಕಂಡ್ರಲ್ಲ.
ನೀವು ಕಳ್ಳರಾ?
ಹೌದೌದು.
ಎಂತ ಕತ್ಕಂತ್ರಿ ನೀವು? ಪ್ರೊಫೆಷ್ನಲ್ ಕಳ್ಳರಾ ಹೇಗೆ? ಸೊ ಫೈನಲಿ ಫ್ರೆಶ್ ಅಪ್ ಆಗಿ ಬಂದೆ. ಅಡುಗೆ ಆಯಿತು, ಕ್ಲೀನಿಂಗ್ ಆಯಿತು. ಸೊ ಎಲ್ಲ ಕೆಲಸ ಮುಗೀತು, ಊಟ ಮಾಡೋದು ಒಂದೇ ಬಾಕಿ ಇಪ್ಪುದು. ಸ್ಯಾಟರ್ಡೇ ಹೆಂಗಾತಂದರೆ ಹಾಫ್ ಡೇ ಫುಲ್ ಕ್ಲೀನಿಂಗ್ ಗೀನಿಂಗ್ ಆಯ್ತು, ಅಂದರೆ ಡೀಪ್ ಕ್ಲೀನಿಂಗ್. ಆಮೇಲೆ ಹಾಫ್ ಡೇ ರೆಸ್ಟ್ ಸಿಕ್ಕಿತ್ತು ನನಗೆ. ಪಕ್ಕದ ರೂಮಲ್ಲಿ ಕೆಲಸ ನಡೀತಿಪ್ಪುದ್ರಿಂದ ಮನೆ ಎಷ್ಟು ಸತಿ ಕ್ಲೀನ್ ಮಾಡ್ರು ಸುಮಾರು ಧೂಳು ಬತ್ತು, ಸೌಂಡ್ಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಫೈನಲಿ ಬಿರಿಯಾನಿ ರೆಡಿ ಆಯ್ತು, ಮಧ್ಯಾಹ್ನದ ಊಟ. ಸೊ ಬಿಸಿ ಬಿಸಿ ಊಟ ಮಾಡ್ಕೊಂಡು ಇವತ್ತಿನ ದಿನ ಮುಗಿಸ್ದೆ ಕಾಣಿ. ಸರಿ, ಹಂಗಾರೆ ಮತ್ತೆ ಪುನಃ ಸಿಕ್ಕುವ. ಬಾಯ್.